ನಾವಿಲ್ಲಿಂದ ಬಂದು ಎಲ್ಲ ಮುಗೀತೀಗ. ಈಗ ತಳಗಿಳಿತಾ ಇದ್ದೀವಿ. ಇಲ್ಲದ ನನ್ನ ಮುದ್ದು ಅಲ್ಲೇ ಕಡೆ ಪುಡಿ ಸಬ್ಜಿ ಬಂದು ಮತ್ತು ಚಾಯ್ ಟೋಸ್ಟ್ನು ಕೊಡತ್ತಾರ.
ಲಂಗರ್ ಮುಗ್ದಿತ್ತು.
ಲಂಗರ್ ಮುಗಿತು, ಚಾಯ್ ಕೊಡತ್ತಾರ ನಮಗ.
ಲಂಗರ್ ಎವ್ರಿ ಸಂಡೇಗೆ ಹತ್ತೈತಿ.
ಎಲ್ಲ ವಾರ ಸಂಡೇ ಇರ್ತೈತಲ್ಲ, ಅವಾಗ ಲಂಗರ್ ಹಚ್ಚಿರ್ತಾರ. ಲಂಗರ್.
ಯಾವ ಗುಡಿ ಹೋಗತ್ತೀವಿ?
ಈಶ್ವರನ ಗುಡಿ, ಶಂಕರಾಚಾರ್ಯ ಗುಡಿ ಹೊಂಟಿವಿ.
ಶಂಕರಾಚಾರ್ಯ.
ಎಷ್ಟು ಚಂದ ಚಾಯ್ ಮಾಡಿಕೊಟ್ರೆ ಇವರು.
ನಾ ಚಾ ಕುಡ್ದು ನಾ ಟೋಸ್ಟ್.
पी लो, पिला रहे हैं। पत्ती लेके आएंगे हम।
कौन सा पत्ता?
वो पकड़े फॉरेन में मिलता है ना वही। ಯಾವ ಗುಡಿ ಅಂದಲ್ಲ, ಆ ಗುಡಿಗೆ ಬಂದ್ವಿ. ಆದ್ರೆ ಇಲ್ಲಿ 213 ಎಷ್ಟು ಸೀಡಿ ಅದಾವಂತೆ, ಅವನ್ನ ಹತ್ತಾ ಇದ್ದೀವಿ. 100 ಪಾಟನ್ಕಿದೆ, ಹತ್ತಾಕತ್ತೀವಿ. ಇಲ್ಲಿ ನೋಡಿಲ್ಲ, ಸಾಕಾತ. ಇದ್ದೆ ಏನಂದ್ರೆ ಪಾಟನ್ಗೆ
ಭಾಳ ಜಾಸ್ತಿ ಆಗೈತಿ.
ಏನ್ ಹೇಳ್ತೀರಾ ನೀ?
ಸುಮ್ಮನೆ ಮನ್ಯಾಗ ಇರ್ತಿದ್ದು.
ಪಾಟನ್ಗೆ ಹತ್ತದ್ರಾಗ ಸಾಕು ಸಾಕಾತ.
ಏನ್ ನೋಡ್ರಿ ಹಿಂದ್.
ಪಟನ್ಗೆ ಕಾಣಿಸ್ತಾವ. 250 ಇದಾವೆ, 250.
मैं तो 10 घंटे ऊपर ही बैठूंगी। चलो चलो चलो।
इसीलिए तो बना रहे।
हाँ, झूठ बात है।
कितना चढ़े थे।
और पास ही है बस, चलो। अब एक एक बिना रुके चढ़ते हैं।
आए देखा, ಚಪ್ಪಲ್ पहनते तो ಚಪ್ಪಲ್ ಹಾಕೊಂಡಿದ್ರೆ ಹತ್ತಕ್ ಆಗ್ತಿದ್ದಿಲ್ಲ, ಅದಕ್ಕೆ ಚಪ್ಪಲ್ ಬಿಟ್ಟು ಬಂದೆ ನಾನು.
ಇಷ್ಟು ಹತ್ತು ಬಂದು ಇಲ್ಲೇ ಗುಡಿ ಐತಿ, ಶಂಕರಾಚಾರ್ಯ ಗುಡಿ. ಹತ್ತದಂದ್ರೆ ಭಾಳ ಕಷ್ಟ. ಎಲ್ಲ ಸ್ವೆಟರ್ ಎಲ್ಲ ಎಲ್ಲ ತೆಗೆದಿಟ್ಟಿವಿ, ಅವಾಗೆ ಹತ್ತಕ್ಕಾಗ್ತದೆ. ತಲಾಗ ವ್ಯೂ ನೋಡೋಣ್ರಿ. ಇಲ್ಲಿ ನೀರೇನೋ ಐತಿ ಕುಡಿಯಾಕ ನೋಡ್ರಿ. ಇಲ್ಲಿಂದ ವ್ಯೂ.
ಅಂತ ಹೊರಗಿಂದ ಅಷ್ಟು ವ್ಯೂ ಐತಿ. ಇಲ್ಲಿ ನಿಮ್ಗೆ ಕಾಣಕತ್ತೈತೆ ನೋಡ್ರಿ. ಇಲ್ಲಿ ಅಷ್ಟು ಮನೆಗಳು ಎಷ್ಟು ಸಣ್ಣ ಸಣ್ಣ ಕಾಣ್ತಾವ. ಇದು ಗುಡಿ ಹಿಂದಿಂದ ಭಾಳ ಚೆನ್ನಾಗಿ ಕಾಣ್ತೈತಿ. ಆದ್ರೂ ಇದು ಹತ್ತಿ ಬರೋದಂದ್ರೆ ಭಾಳ ಜಾಸ್ತಿ. ನೋಡ್ರಿ ಇಲ್ಲಿ ಸಣ್ಣ ಸಣ್ಣ ಎಲ್ಲ ಮನೆಗಳು. ನೋಡ್ರಿ, ತಳಗ ಹೋಗಾಕು ರಾಸ್ತಾ ಐತೆ. ನಾವೀಗ ಎಲ್ಲಿಂದ ತನ ಬಂದೇವಿನ. ಇಲ್ಲಿ ಒಂದು ಗುಡಿನೂ ಐತಿ. ಈ ಕಡೆ don't cross ಅಂತ ಐತಿ, ಆದರೂ ನಾವು ಕ್ರಾಸ್ ಮಾಡ್ತೀವಿ, ಯಾಕಂದ್ರೆ ನಮ್ಮ ಮರ್ಜಿ. ಎಲ್ಲ ರಾಕ್ ಎಲ್ಲ ನೋಡ್ರಿ. ಇದು ಒಂದೊಂದು ಕೇದಾರ್ನಾಥ್ ಕತೆನೇ ಐತಿ. ಇದು ಹಿಂದ್ಲಿಂತ ಇದು ಬೇರೆ ಐತಿ. ನಂಗೆ ಭಾಳ ಇಚ್ಛೆ ಆಗಾಕತ್ತೈತಿ ಕಾಶ್ಮೀರಿ ಲ್ಯಾಂಗ್ವೇಜ್. ನಾನು ಕಲಿತೀನಿ ಕಾಶ್ಮೀರಿ ಲ್ಯಾಂಗ್ವೇಜ್. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಅಲ್ಲೇನೋ ಐತಲ್ಲ.
ये गौरी कुंड है जो खाली है।
ಗೌರಿ ಕುಂಡ್ ಅಂತ. ಅದು ಅಷ್ಟು ದಾಲ್ ಲೇಕ್. ಇದೆಲ್ಲ ಪೈನ್ ಟ್ರೀ ಐತೆ I think. ನೋಡ್ರಿ, ಎಲ್ಲ ಗುಡ್ಡ ಎಲ್ಲ.
यहाँ पहाड़ो तो ઊભી રહે પહાડો.
ಇಲ್ಲಿ ಪಹಾಡ್ದಾಗ ಮಂದಿರ ಎಲ್ಲ ಅದಾವ. ಎಲ್ಲ ತಳಾಗ ಮಾಡ್ಕೊಂಡಿದ್ರ ಚಲೋ ಇರ್ತಿತ್ತು. ಪಹಾಡ್ದಾಗ ಯಾಕೆ ಮಾಡಿದ್ರು?
250 ಪಾಟುನ್ಕೆ ಹತ್ತಿ ಮತ್ತು ಮ್ಯಾಗಿಂದ ತಳಗಿಳಿದು ಬರುತ್ತಾ ಇದ್ದೇವೆ ನಾವು. ನೋಡು, ಅಷ್ಟು ಪೂರಾ ಡೌನಲ್ಲಿ ಬಂದ್ವಿ. ಹೀಗೆ ನೋಡಿ, ನಾನು ಈಗ ತಿಳ್ಕೊಂಡಿದ್ದೀನಿ ಒಂದು ರಿಪೋರ್ಟರ್ ಆಗ್ಬೇಕಂತಂದು. ನನ್ನ ಮುದ್ದು ಇಳಿದು ಇಳಿದು ನೋಡಿಲ್ಲ, ನಾ ಏನು ಹಾಕೊಂಡಿದ್ದಿಲ್ಲ, ಸ್ವಲ್ಪ ಸ್ವೆಟರ್ ಇದು ಸಾಡಿ ಮ್ಯಾಗೆ ಹೋಗಿ ಬಂದೆ. ಚಲೋ ಆಯಿತು, ಸೀರೆನೇ ಉಟ್ಕೊಂಡು ಬಂದಿದ್ದೆ. ಇಲ್ಲ ನನ್ನ ಮುದ್ದು ನೋಡಿಲ್ಲ, ಮಕ ನೋಡಿಲ್ಲ. ಇದು ಕೆನಡಾದಲ್ಲಿ ಸಿಗುವ <laughs> ಇದು ಕೆನಡಾದಲ್ಲಿ ಸಿಗುವ ಎಲೆಗಳು, ಆ ಗಿಡಗಳು.
ವೇಟ್ ಲಾಸ್ ಆತ ನಂದು 1 kg.
ಈ ಗಿಡದ ಹೆಸರು ಗೊತ್ತಿಲ್ಲ.
ಫೈನ್.